Hi hello, welcome back to our YouTube channel. ನಾನು ನಿಮ್ಮ ಚೈತ್ರ. ಸೊ ಇವತ್ತು ಕೂಡ ಒಂದು ಜರ್ನಿ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಎಲ್ಲಿಗೆ ಏನು ಅಂತೆಲ್ಲ ಕೂಡ ತಿಳಿಸ್ತೀನಿ. ಹಾಂ, ಎಲ್ಲರೂ ಹೇಗಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾವಿವತ್ತು ಹೊರಟಿದ್ದೀವಿ ಮೈಸೂರಿಗೆ. ಏನಪ್ಪ ಇವಳು ವಾರದಲ್ಲಿ ಒಂದಿನ ಮೈಸೂರು ಮೈಸೂರು ಅಂತಲೇ ಇರ್ತಾಳೆ ಅಂತ ಅನ್ಕೋಬೋದು. ಬಟ್ ಏನು ಮಾಡೋದು, ಅದೇ ರೀತಿ ಫಂಕ್ಷನ್ಸ್ ಕೂಡ ಇದೆ. ನಮ್ಮ ರಿಲೇಟಿವ್ಸ್ ಎಲ್ಲ ಆಲ್ಮೋಸ್ಟ್ ಮೈಸೂರಿನಲ್ಲೇ ಇರುವಂಥದ್ದು. ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಇದು ಬಂದು ನಮ್ಮ ಸೋದ್ರ ಮಾವ ಸೋದರತ್ತೆ ಮಗನ ಮದುವೆ ಫಂಕ್ಷನ್ಗೆ ಹೋಗ್ತಾ ಇರುವಂಥದ್ದು. ಹಾಗೆ ಹೋಗುವಾಗ ಇಲ್ಲಿ ಕುಂಬ್ಳಗೂಡಿನಲ್ಲಿ ಲಂಚಿಗೆ ಕೂಡ ನಿಲ್ಲಿಸಿದ್ವಿ, ಶ್ರೀನಿಧಿ ಸಾಗರ್. ಇಲ್ಲಿ ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಾವು ಈ ಸುಮಾರು ಸಾರಿ ಲಂಚ್ ಮಾಡಿಲ್ಲ ಅಂದರೆ ಇಲ್ಲಿಗೆ ನಿಲ್ಲಿಸೋ ಅಂಥದ್ದು. ಸೊ ಅಲ್ಲಿಂದ ನಮ್ಮ ಜರ್ನಿ ಮತ್ತೆ ಕಂಟಿನ್ಯೂ ಆಗ್ತಾ ಇದೆ. ಬನ್ನಿ. ಸೊ ನಾವು ಮನೆಗೆ ಬರೋಷ್ಟರಲ್ಲಿ ಫೈವ್ ತರ್ಟಿ ಆಗಿತ್ತು. ಅಮ್ಮ ಬಜ್ಜಿ ಮತ್ತು ಟೀನ ಮಾಡಿದರು. ಸೊ ಅದನ್ನೆಲ್ಲ ತಗೊಂಡು ತಿಂದು ಇನ್ನು ಇವಾಗ ಒಬ್ಬೊಬ್ಬರಾಗಿ ರೆಡಿಯಾಗಿ ಹಾಕ್ತಾ ಇದ್ದೀವಿ. ನೈಟ್ ರಿಸೆಪ್ಷನ್ಗೆ ಹೋಗಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಬೇಗ ಬೇಗ ಎಲ್ಲರೂ ಕೂಡ ರೆಡಿ ಆಗ್ತಾ ಇರೋವಂಥದ್ದು. ಮದುವೆ ಬಂದು ನಿತ್ಯಾನಂದ ಕಲ್ಯಾಣ ಮಂಟಪದಲ್ಲಿರೋದು, ಜೆ ಪಿ ನಗರಲ್ಲಿ. ಸೊ ಕ್ರೌಡ್ ಅಂತೂ ತುಂಬಾ ಇತ್ತು, ಆರ್ಕೆಸ್ಟ್ರಾ ಕೂಡ ಇತ್ತು. ನೋಡ್ಬೋದು ನಮ್ಮ ಹುಡುಗ ಹುಡುಗಿ, ನಿಮ್ಮ ಬ್ಲೆಸ್ಸಿಂಗ್ಸ್ ಕೂಡ ಇರಲಿ, ಅವರ ಮುಂದಿನ ಜೀವನ ಚೆನ್ನಾಗಿರಲಿ ಅಂತ ಹೇಳಿ. ಸೊ ನಾವು ಹೋದಾಗಷ್ಟೇ ಎಂಟ್ರೆನ್ಸ್ ಆಗಿತ್ತು. ಸೊ ನಮಗೆ ಲೇಟಾಗಿ ಹೋಗಿದೆ ಅಂದ್ಕೊಂಡಿದ್ವಿ, ಎಂಟು ಗಂಟೆ ಆಗೋಗಿತ್ತು. ಅವಾಗ ತಾನೇ ಸ್ಟೇಜ್ ಮೇಲೆ ನಿಲ್ಲಿಸಿದ್ರು. ಅವರಿಗೆಲ್ಲ ವಿಶ್ ಮಾಡಿ ಫೋಟೋಸ್ ತಗೊಂಡು ಆನಂತರ ಊಟಕ್ಕೆ ಕೂಡ ಹೋಗಬೇಕಿತ್ತು. ಸಖತ್ ಅಂದರೆ ಸಖತ್ ಕ್ರೌಡ್ ಇತ್ತು. ಹಾಗೆ ಹುಡುಗ ಹುಡುಗಿ ಇಬ್ಬರೂ ನಮ್ಮ ಕಡೆ ಅವ್ರಿಗೆಲ್ಲರಿಗೂ ರಿಲೇಷನ್ ಆಗಿದ್ದರಿಂದ ಎಲ್ಲರೂ ಕೂಡ ಬಂದಿದ್ವಿ ಮದುವೆಗೆ. ತುಂಬಾ ಖುಷಿಯಾಯಿತು. ನನ್ನ ಕಡೆಯಿಂದನೂ ಕೂಡ ಹುಡುಗನ ಕಡೆಯಿಂದನೂ ಕೂಡ ಎಲ್ರಿಗೂ ಕರೆದಿದ್ವಿ. ಹಾಗೆ ಅವ್ರಿಗೆ ಹುಡುಗಿ ಮನೆಯವರು ಕೂಡ ಪರಿಚಯ ಇರೋದ್ರಿಂದ ಅವ್ರ ಮನೆ ಕಡೆಯಿಂದನೂ ಕೂಡ ಕರೆದಿದ್ರು. ಹೀಗೆ ಎರಡು ಮನೆಯವರಿಂದನೂ ಸೇರಿ ಎಲ್ಲರೂ ಗೊತ್ತಿರೋರೇ ಅಲ್ಲಿದ್ದರು ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಚಿದು ಅಂತೂ ಇಲ್ಲಿ ನಡೀತಿರೋ ಆರ್ಕೆಸ್ಟ್ರದ ಮುಂದೆನೇ ಕೂತ್ಬಿಟ್ಟಿದ್ರು. ಚಿದು ಮತ್ತು ಮೋನಿ ಇಬ್ಬರೂ ಅದನ್ನೇ ನೋಡ್ಕೊಂಡು ಕೂತಿದ್ರು. ನಾವು ನಾವೆಲ್ಲ ಮದುವೆ ನೋಡೋಕೆ ಬಂದಿದ್ರೆ ಇವರಿಬ್ಬರು ಆರ್ಕೆಸ್ಟ್ರಾ ನೋಡೋಕೆ ಬಂದಿದ್ದಾರೆ ಅಂದ್ಕೊಂಡು ಅವ್ರಿಗೆ ರೇಗಿಸ್ತಾ ಇದ್ವಿ. ಹಾಗೆ ಇಲ್ಲಿ ನಮ್ಮ ಚೇತು ಕೂಡ ಬರ್ತಾ ಇದ್ದಾಳೆ. ಅವಳು ಅಲ್ಲಿ ಬರ್ತೀನಿ ಬರ್ತಾ ಇದ್ದೀನಿ ಆಚೆ ಬಾ ಅಂತ ಅಂದಿದ್ಲು. ಸೊ ಅವಳಿಗೋಸ್ಕರ ವೆಯ್ಟ್ ಮಾಡ್ತಾ ನಿಂತಿದ್ವಿ ಆಚೆ ಕಡೆ. ನೋಡ್ಬೋದು ನಮ್ಮ ಕ್ಯೂಟಿ ಎಷ್ಟು ಚಂದ ರೆಡಿಯಾಗಿದ್ದಾಳೆ ಅಂತ.
ಸೊ ಇಲ್ಲಿ ನಮ್ಮ ಕಸಿನ್ಸ್ ಎಲ್ಲರೂ ಕೂಡ ಸಿಕ್ಕಿದ್ರು. ಇವರೆಲ್ಲರೂ ನಿಮಗೆ ಪರಿಚಯ ಇದ್ದೇ ಇರುತ್ತೆ. ನನ್ನ ಹಳೆ ಲಾಗ್ನಲ್ಲಿ ನೀವೆಲ್ಲರನ್ನೂ ನೋಡಿರ್ತೀರ. ಇವರೆಲ್ಲ ನಮ್ಮ ಹಸ್ಬೆಂಡ್ ಅವರ ಅಕ್ಕನ ಮಕ್ಕಳು. ಸೊ ಎಲ್ಲರೂ ಕೂಡ ಆಫೀಸ್ ಮುಗಿಸ್ಕೊಂಡು ಈವ್ನಿಂಗ್ ರಿಸೆಪ್ಷನ್ಗೆ ಅಟೆಂಡ್ ಮಾಡಿದ್ರು ಎಲ್ಲರೂ. ಅದೇ ನಾನು ಆಗಲೇ ಹೇಳಿದೆ ಅಲ್ವಾ, ಎರಡು ಕಡೆ ರಿಲೇಟಿವ್ಸು ಆಗಿರೋದ್ರಿಂದ ಎಲ್ರಿಗೂ ಕಾರ್ಡ್ಗಳು ಹೋಗಿದೆ, ಎಲ್ಲರೂ ಕೂಡ ಬಂದಿದ್ದಾರೆ. ತುಂಬಾ ಖುಷಿ ಆಯಿತು. ಹಾಗೆ ಇಲ್ಲಿ ಫೋಟೋಸ್ ಕೂಡ ಹೋಗ್ತಾ ಇದ್ದೀವಿ. ಸಖತ್ ಕ್ರೌಡ್ ಇತ್ತು ಅಂತಲೇ ಹೇಳ್ಬೋದು ಫೋಟೋಸ್ ಸೆಕ್ಷನ್ ಹೋಗುವಾಗ. ಆದ್ರೂ ಆ ಕ್ರೌಡಲ್ಲೇ ಹೋಗಿ ವಿಶ್ ಮಾಡಿ ಫೋಟೋಸ್ ಕೂಡ ತೆಗೆಸ್ಕೊಂಡ್ವಿ. ಬಟ್ ಅಲ್ಲಿ ನಮಗೆ ನಾವು ಸೆಲ್ಫಿ ಆಗಲಿ ವಿಡಿಯೋ ಆಗಲಿ ಮಾಡ್ಕೊಳ್ಳೋಕ್ಕೇ ಅವಕಾಶ ಇಲ್ಲ, ಅಷ್ಟು ಕ್ರೌಡಾಗಿ ಹೋಗಿತ್ತು. ಬಟ್ ಮದುವೆ ಅಂದರೆ ಹಂಗೆ ಅಲ್ವಾ, ಸಖತ್ ಕ್ರೌಡ್ ಇರುತ್ತೆ, ಅದೆಲ್ಲ ಅವಾಯ್ಡ್ ಮಾಡೋದಕ್ಕಾಗೋದಿಲ್ಲ. ಅದೇ ಸ್ವಲ್ಪ ಹೊತ್ತು ಆಗ್ತಾ ಇದ್ದಂಗೆ ಎಲ್ಲ ಕಡಿಮೆ ಆಗೋಗುತ್ತೆ. ಬಟ್ ಎಲ್ಲರಿಗೂ ಒಂದು ಅರ್ಜೆನ್ಸಿ ಇರುತ್ತೆ, ಹೋಗಿ ಫೋಟೋ ತೆಗೆಸ್ಕೊಡ್ಬೇಕು, ಹೋಗಿ ಊಟಕ್ಕೆ ಹೋಗ್ಬಿಡ್ಬೇಕು ಅಂತ. ಅದೇ ಅರ್ಜೆನ್ಸಿಲಿ ನಾವು ಕೂಡ ಹೋದ್ವಿ. ಬಟ್ ನಾವು ಆಮೇಲೆ ಬಂದಿದ್ರು ಆಗಿರೋದು, ಮರ್ತೋಯ್ತು ನಮಗೆ, ಬಂದುಬಿಟ್ವಿ. ಮಕ್ಕಳೆಲ್ಲ ಇದ್ದಾರೆ, ಬೇಗ ಹೋಗೋಣ ಅಂತ ಹೇಳಿ ಬಂದ್ವಿ. ಹಾಗೆ ಇಲ್ಲಿ ಕ್ಯೂ ಅಲ್ಲಿ ನಿಂತಿದ್ದಾಗ ಒಂದಷ್ಟು ಫೋಟೋಸು, ಒಂದಷ್ಟು ಮಾತು ಇದೇ ಇರುತ್ತೆ. ಅಕ್ಕ ತಂಗಿ ಅಂದಮೇಲೆ ಮಾತಿಗೇನು ಕಡಿಮೆ ಇಲ್ಲ. ಯಾವತ್ತು ಸಿಕ್ಕಿದ್ರು, ಇವತ್ತು ಹೋಗಿ ನೆಕ್ಸ್ಟ್ ಡೇ ಬಂದ್ರೂ ಕೂಡ ಒಂದಷ್ಟು ಮಾತಾಡೋಕ್ಕಿರುತ್ತೆ ನಮಗಂತೂ. ಸೊ ಇಲ್ಲಿ ಊಟಕ್ಕೆ ನೋಡ್ಬೋದು, ಊಟಕ್ಕೂ ಸಖತ್ ಕ್ರೌಡ್ ಇತ್ತು. ಒಂದು ಲೈನ್ ಊಟ ಮಾಡ್ತಿದ್ದಂಗೆ ಹಿಂದ್ಗಡೆನೇ ಬಂದು ನಿಂತ್ಕೊಳ್ಳೋ ಅಂಥದ್ದು ಇತ್ತು, ಇಲ್ಲಾಂದರೆ ಸಿಗ್ತಾ ಇರಲಿಲ್ಲ ಜಾಗ. ಹಾಗೆ ನಂದು ಸಿಂಗಲ್ ಪಿಕ್ ಇಡೋ ತಗೊಳ್ಳೋದು ನಾನು ಮರ್ತೋದೆ. ಸೊ ಊಟ ಎಲ್ಲ ಮುಗಿಸಿ ಮನೆಗೆ ಬರೋಷ್ಟರಲ್ಲಿ ಟೆನ್ ತರ್ಟಿ ಆಗಿತ್ತು. ಚಾರ್ವಿ ಕೂಡ ನಮ್ಮ ಜೊತೆನೇ ಬರ್ತೀನಿ, ಚಿದು ಇದ್ದಿದ್ದರಿಂದ ನಮ್ಮ ಜೊತೆನೇ ಬರ್ತೀನಿ ಅಂತ ಹಠ ಮಾಡಿದ್ಲು. ಸೊ ಅವಳನ್ನು ಕೂಡ ಕರ್ಕೊಂಡು ಮನೆಗೆ ಬಂದ್ವಿ. ಈಗ ಫುಲ್ ಫ್ರೆಶ್ ಅಪ್ ಆಗಬೇಕು. ನೋಡ್ಬೋದು ನೀವು ನನ್ನ ಲುಕ್ ಹೀಗಿತ್ತು. ಬಟ್ ಕಂಪ್ಲೀಟಾಗಿ ತೋರ್ಸೋಕ್ಕಾಗಲಿಲ್ಲ, ಟ್ರೈ ಮಾಡ್ತೀನಿ, ಬೆಳಗ್ಗೆಗೆ ಏನಾದ್ರು ತೋರ್ಸೋಕ್ಕಾದರೆ ತೋರಿಸ್ತೀನಿ. ಸೊ ಹೋಗೋವರೆಗೂ ಚಂದ ರೆಡಿ ಆಗಬೇಕು, ಹೀಗಾಗಬೇಕು ಹಾಗಾಗಬೇಕು ಅನ್ನೋದಿರುತ್ತೆ. ಬಂದ ಮೇಲೆ ಅದನ್ನೆಲ್ಲ ತೆಗೆದಿಟ್ಟು ಫುಲ್ ಫ್ರೆಶ್ ಅಪ್ ಆಗಬೇಕು, ರಿಲ್ಯಾಕ್ಸ್ ಆಗಬೇಕು ಅನ್ನೋದಿರುತ್ತೆ. ಸೊ ನನಗೂ ಕೂಡ ಹಾಗೆಯೇ, ಎಲ್ಲಾದರೂ ಬಂದ ತಕ್ಷಣ ಜ್ಯುವೆಲರೀಸ್ ಇರ್ಬೋದು, ಸ್ಯಾರಿ ಇರ್ಬೋದು, ಇದನ್ನೆಲ್ಲ ತೆಗೆದಿಟ್ಟು ಆರಾಮಾಗಿ ರೆಸ್ಟ್ ಮಾಡಬೇಕು. ಮನೇದು ಮನೆಯಾಗ ಹಾಕೊಳ್ಳೋ ಡ್ರೆಸ್ ಹಾಕ್ಕೊಂಬಿಟ್ರೆ ಆರಾಮಾಗಿರುತ್ತೆ. ಸೊ ಅದೇ ರೀತಿಲಿ ಇಲ್ಲಿ ನಾನು ಕೂಡ ಜ್ಯುವೆಲರೀಸ್ ಎಲ್ಲ ಬಿಚ್ಚಿಡ್ತಾ ಇದ್ದೀನಿ. ಇದು ಜುಮ್ಕಾ ಎಲ್ಲ ಹಾಕ್ಕೊಂಡು ಮಲ್ಕೊಂಡ್ರೆ ಒತ್ತುತ್ತೆ ಮತ್ತು ಅದು ಕೂಡ ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ತೆಗೆದಿಟ್ಬಿಟ್ಟು ತೆಗೆದಿಟ್ಟು ಬಿಡ್ತೀನಿ ಬಂದಿದ್ದ ತಕ್ಷಣವೇ. ನಾನು ಯಾವುದೇ ಜ್ಯುವೆಲರಿನೂ ಕೂಡ ಹಾಕ್ಕೊಂಡು ಹಾಗೆ ಮಲ್ಕೊಳ್ಳಲ್ಲ. ನಾನು ಎಲ್ಲೋದ್ರೂ ಅಷ್ಟೇ, ನಾನು ತೆಗೆದಿಟ್ಟು ಬೇರೆ ಎಲ್ಲಾದ್ರು ಹೋಗಿದ್ರೆ ಅದನ್ನು ಜೋಪಾನವಾಗಿ ನನ್ನ ಹತ್ರ ಇಟ್ಕೋತೀನಿ. ಮನೇಲೇ ಇದ್ದರೆ ತೆಗೆದಿಟ್ಬಿಡ್ತೀನಿ.
ಸೊ ಹಾಗೆ ಮೇಕಪ್ ಮೇಯ್ನ್ ಇಂಪಾರ್ಟೆಂಟ್. ಮೇಕಪ್ನಂತೂ ನಾವು ತೆಗೆದಿಡಲೇಬೇಕು, ತೆಗಿಲೇಬೇಕು. ನಾವೆಲ್ಲಿಂದನಾದ್ರು ಬಂತು ಅಂದರೆ ಅದು ಎಷ್ಟೇ ಲೇಟ್ ನೈಟ್ ಆಗಿರಲಿ ಅಥವಾ ನಾವೆಷ್ಟೇ ಸ್ಟ್ರೈನ್ ಕೂಡ ಆಗಿರಲಿ, ಮೇಕಪ್ನ ರಿಮೂವ್ ಮಾಡಲೇಬೇಕಾಗತ್ತೆ. ಮೇಕಪ್ಪಲ್ಲೇ ನಾವು ತುಂಬ ಸ್ಟ್ರೈನ್ ಆಗಿದೆ ಅಂತ ಹೋಗಿ ಮಲ್ಕೋಬಾರ್ದು. ಅದರಿಂದ ಸ್ಕಿನ್ ಸಾರಿ ಸ್ಕಿನ್ನೆಲ್ಲ ಹಾಳಾಗೋಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಮೇಕಪ್ನೆಲ್ಲ ರಿಮೂವ್ ಮಾಡಿ ಕ್ಲೀನಾಗಿ ನಾವೊಂದು ಯಾವುದೋ ಒಂದು ಮಾಯಿಶ್ಚರೈಸರ್ ಹಚ್ಕೊಂಡೇ ಮಲ್ಕೊಂಡು ಮಲ್ಕೋಬೇಕು. ಆವಾಗ ನಮಗೂ ಕೂಡ ರಿಲ್ಯಾಕ್ಸೇಷನ್ ಸಿಗುತ್ತೆ ಆ್ಯಂಡ್ ಫೇಸ್ಗೂ ಕೂಡ ಯಾವುದೇ ರೀತಿ ಇನ್ಫೆಕ್ಷನ್ ಅಥವಾ ಹಾರ್ಮ್ಸ್ ಏನು ಕೂಡ ಆಗೋದಿಲ್ಲ. ನಾವು ಇನ್ ಕೇಸ್ ಮೇಕಪ್ನಲ್ಲೇ ಮಲ್ಕೊಂತು ಅಂದರೆ ಪಿಂಪಲ್ಸ್ ಆಗೋ ಚಾನ್ಸಸ್ ಇರುತ್ತೆ ಮತ್ತು ಸ್ಕಿನ್ ಕೂಡ ಹಾಳಾಗೋ ಅಂಥದ್ದು ಇರುತ್ತೆ. ಸೊ ಅದಕ್ಕೋಸ್ಕರ ನಮಗೆ ಎಷ್ಟೇ ಸ್ಟ್ರೈನ್ ಆಗಿದ್ರೂ ಪರವಾಗಿಲ್ಲ, ಒಂದು ಫೈವ್ ಮಿನಿಟ್ಸ್ ಅಷ್ಟೇ ಒಂದು ಫೇಸ್ ವಾಶ್ ಮಾಡಿ ಆ ಮೇಕಪ್ನ ರಿಮೂವ್ ಮಾಡಿ ಯಾವುದೋ ಒಂದು ಮಾಯಿಶ್ಚರೈಸರ್ ಹಚ್ಕೊಂಡು ಮಲ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ ಕೂಡ ಆರಾಮಾಗಿರುತ್ತೆ ಆ್ಯಂಡ್ ನಮಗೂ ಕೂಡ ಒಂದು ರಿಲ್ಯಾಕ್ಸ್ ಸಿಗುತ್ತೆ. ಈಗ ನಾವು ತುಂಬಾ ಟಯರ್ಡಾಗಿರ್ತೀವಿ, ಒಂದು ಫೇಸ್ ವಾಶ್ ಮಾಡಿದ ತಕ್ಷಣವೇ ಅದೇನೋ ಒಂಥರ ರಿಲ್ಯಾಕ್ಸೇಷನ್ ಸಿಕ್ಬಿಡುತ್ತೆ. ಸೊ ಇದನ್ನೇ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ಸೊ ನಂದು ಸ್ವಲ್ಪ ಮೂಗು ಬ್ಲಾಕ್ ಆಗ್ತಾಯಿದೆ, ವಾಯ್ಸಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರ್ಬೋದು, sorry for that. So sorry. So ಹಾಗೆ ಆಗಲೇ ಹೇಳ್ದಾಗೆ ಎಲ್ಲನೂ ಕೂಡ ತೆಗಿತಾ ಇದ್ದೀವಿ, ನಾನು ಅಮ್ಮ ಇಬ್ಬರು ಕೂಡ ಎಲ್ಲ ಜ್ಯುವೆಲರೀಸ್ ಎಲ್ಲ ತೆಗೆದಿಟ್ಟು ಆ ನಂತರ ಫೇಸ್ ವಾಶ್ ಮಾಡಿಕೊಂಡು ಮಲ್ಕೊಳ್ಳೋಣ. ಸೊ ಹಾಗೆ ತುಂಬ ಜನ ವೀಡಿಯೋಸ್ನ ಇಷ್ಟಪಟ್ಟು ನೋಡ್ತಾ ಇದ್ದೀರಾ, ಹಾಗೆ ನೋಡ್ತಾ ಇರಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಇನ್ನೊಂದೇನು ಬೇಕು ಅಂದರೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಬ್ಸ್ಕ್ರೈಬ್ ನನಗೆ ತುಂಬಾ ಇಂಪಾರ್ಟೆಂಟ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನನಗೂ ಕೂಡ ಖುಷಿಯಾಗುತ್ತೆ, ಹಾಗೆ ನಿಮ್ಮ ಸಪೋರ್ಟ್ ನನಗೆ ಸಿಕ್ಕಿದಾಗ ಹಾಗಾಗುತ್ತೆ. ನೋಡ್ ವೀಡಿಯೋಸ್ನೆಲ್ಲ ವಾಚ್ ಮಾಡ್ತಾ ಇದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸೊ ಹಾಗೆ ಚಿದು ಮತ್ತು ಚಾರ್ವಿಗೆ ಕಷಾಯ ಕೂಡ ಮಾಡ್ತಾ ಇದ್ದಾರೆ ಅಮ್ಮ. ಅವಳಿಗೆ ಸ್ವಲ್ಪ ಸ್ಟಮಕ್ ಅಪ್ಸೆಟ್ ಆಗಿತ್ತು. ಸೊ ಹಾಗೆ ಚಿದು ಕೂಡ ಆಚೆ ಕಡೆ ಇವತ್ತು ತಿಂದಿರೋದ್ರಿಂದ ಮತ್ತು ಗಾಳೀಲೆಲ್ಲ ಬಂದಿರೋದ್ರಿಂದ ಏನು ಇನ್ಫೆಕ್ಷನ್ ಆಗಬಾರ್ದು ಮಕ್ಕಳಿಗೆ ಅಂತ ಹೇಳಿ ಅಮ್ಮ ಕಷಾಯ ಕೊಡ್ತಾ ಇದ್ದಾರೆ. ಸೊ ಇದು ಇವತ್ತಿನ ಲಾಗ್ ಆಗಿತ್ತು ಫ್ರೆಂಡ್ಸ್.
ಸೊ ನಾನು ಕೂಡ ಆಗಲೇ ಹೇಳ್ದಾಗೆ ಫೇಸ್ ವಾಶ್ ಮಾಡಿ ಒಂದು ಮಾಯ್ಶ್ಚರೈಸರ್ ಹಚ್ಕೊಂಡು ಇವಾಗ ಮಲ್ಕೊಳ್ಳೋದಕ್ಕೆ ಅಂತ ಹೋಗ್ತಾಯಿದ್ದೀವಿ. ಆಗಲೇ ನಮಗೆ eleven thirty eleven o'clock eleven ತರ್ಟಿನೇ ಆಗೋಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಮುಹೂರ್ತ ಕೂಡ ಬೆಳಗ್ಗೆಗಿರೋದ್ರಿಂದ ಅದಕ್ಕೂ ಕೂಡ ಹೋಗಬೇಕಾಗಿತ್ತು. ಸೊ ಇವಾಗ ರೆಸ್ಟ್ ಕೂಡ ಮಾಡಬೇಕು ಅಂತ ಹೇಳಿ ರೆಸ್ಟ್ ಮಾಡೋದಕ್ಕೆ ಅಂತ ಹೋಗ್ತಾ ಇರೋದು ಹೋಗ್ತಾ ಇದ್ದೀನಿ. ಸೊ ನೋಡಿ ಎಷ್ಟು ಫ್ರೆಶ್ಶಾಗಿ ಕಾಣಿಸುತ್ತೆ ಇವಾಗ ಫೇಸು. ಹಾಗೆ ನಿದ್ದೆ ಕೂಡ ತುಂಬಾ ಬರ್ತಾ ಇರುತ್ತೆ, ಆರಾಮಾಗಿ ಈಗ ಮಲ್ಕೊಂಬಿಡ್ಬೋದು. ಒಂದು ಡ್ರೆಸ್ ಚೇಂಜ್ ಮಾಡಿ ಮುಖ ಎಲ್ಲ ವಾಶ್ ಮಾಡಿ ಈ ರೀತಿ ಒಂದು ಮಾಯ್ಶ್ಚರೈಸರ್ ಹಚ್ಕೊಂಡು ಮಲ್ಕೊಂಬಿಟ್ರೆ ಆರಾಮಾಗಿ ನಿದ್ದೆ ಕೂಡ ಬರುತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಆಗಿತ್ತು. ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಶುಭರಾತ್ರಿ. ಹಾ ಸೊ ನಿಮ್ಮ ಸಪೋರ್ಟ್ಗೆ lots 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 of love. Thank you for watching. ಹೀಗೆ ನಿಮ್ಮ ಸಪೋರ್ಟ್ ನನ್ನ ಚಾನಲ್ ಮೇಲೆ ಇರಲಿ.